ನಮಸ್ಕಾರ ಪ್ರಜಾ ರಾಜ್ಯ ಕಾಣ ನ್ಯೂಸ್ ಗೆ ಸ್ವಾಗತ ನಾನು ರಾಮ್ ಪಾಟೀಲ್ ಯಾವುದು ಒಳ್ಳೆ ರೀತಿ ನಮ್ಗೆ ಸಿಗ್ತಾ ಇಲ್ಲ ಕೊನೆ ಇನ್ಯಾರಿಂದ ಅದು ಸ್ವಲ್ಪ ಹುಷಾರ್ ಒಳ್ಳೆ ಪ್ರಕಾಶ ಸೇರೋದು ಒಳ್ಳೆ ಈ ಸಲ ಬರುವಂತ ಕಾಯಿಲೆ ಗೌರವ ಆಗಿದೆ ವಯರ್ ರೂಪದಲ್ಲಿ ಒಂದು ಕಫ ಇತರ ಬಂದು ಉಸಿರಾಟಕ್ಕೆ ತೊಂದರೆ ಆಗಿ ಸಿರುತನಕ ಹೋಗಿ ಮನುಷ್ಯರಿಗೆ ಸಾವು ಬರೋ ಲಕ್ಷಣ ಮಾಡಿದೆ ದೊಡ್ಡ ಗಂಡಾಂತರ ಇದೆ ಅಂತ ಐದು ವರ್ಷ ಲೋಕಕ್ಕೆ ಇದೆ ಐದು ವರ್ಷ ಈ ಕಾಯಿಲೆ ಐದು ವರ್ಷ ತಕ್ಕ ಸಿಂಪ್ಟಮ್ಸ್ ಇರುತ್ತೆ ಅಂದ್ರೆ ಕಮ್ಮಿ ಆಗುತ್ತೆ ಹೋಗುತ್ತೆ ಬರುತ್ತೆ ಇದರ ಆಯುಷ್ ಐದು ವರ್ಷ ಇದೆ ಅಷ್ಟೇ ಅಲ್ಲದೆ ಈ ಬಾರಿ ಮಳೆನೂ ಬೇಗನೆ ಮಾನ್ಸೂನ್ ಸ್ಟಾರ್ಟ್ ಆಗಿದೆ ಜಲ ಪ್ರಳಯದಂತ ಏನಾದ್ರೂ ಲಕ್ಷಣಗಳಿಗೆ ಈ ನಾಲ್ಕು ಒಂದು ಹೇಳಿದ್ದಲ್ಲ ವಾಯು ಜಾಸ್ತಿ ಇದೆ ಜಲದ್ದು ಜಾಸ್ತಿ ಇದೆ ಮೇಘಸ್ಫೋಟ ಆಗೋ ಲಕ್ಷಣ ಬಹಳ ಇದೆ ಹಿಮಾಲಯದಿಂದ ಅಪಾಯ ಇದೆ ಅದು ಡೆಲಿವರಿ ಆವರಿಸ್ತದೆ ಭೂಕಂಪಗಳು ಬಹಳ ಜನಗಳ ಸಾವು ನೋವು ಮತೀಯ ಗಲಭೆ ಹೆಚ್ಚು ಅರಸ ನರಮನೆಗೆ ಕಾರ್ಬೋರ್ಡ್ ಕವಿದಿತ್ತು ಅರಸ ನರಮನೆಗೆ ಕಾರ್ಬೋರ್ಡ್ ಕವಿದಿತ್ತು ರಾಜಕೀಯವಾಗಿ ಹೇಳಿದ್ರಿ ಮತ್ತೆ ಗಲಭೆಗಳು ಮತ್ತೆ ಗಲಭೆಗಳು ಸ್ಟಾರ್ಟ್ ಆಗಿ ಯುದ್ಧದ ಭೀತಿಯೂ ಸಹ ಇದೆ ಆಯ್ತಾರೆ ಇದು ಮತ್ತೆ ಯುದ್ಧ ಭೀತಿ ಪ್ರಾರಂಭ ಆಗ್ತದೆ ಜನರಲ್ಲಿ ಅಶಾಂತಿ ಇದೆ ಇದು ಹೊಸ ಹೊಸ ದೇಶ ಉತ್ಪತ್ತಿ ಆಗ್ತವೆ ಕೆಲವು ದೇಶಗಳು ಎಳೆದು ಹೋಗ್ತವೆ ಅನೇಕ ರಾಜಕೀಯ ಮುಖಂಡರಿಗೆ ಸಾವಿದೆ ನೋವಿದೆ ರಾಜ್ಯ ರಾಜಕಾರಣದಲ್ಲಿ ಸ್ಫೋಟ ಬಹಳ ಇದೆ ಜಗತ್ತಿನ ಇದರಲ್ಲಿ ರಾಜ್ಯ ರಾಜಕಾರಣದಲ್ಲಿ ನಮ್ಮಲ್ಲಿ ಸಾಮಾನ್ಯವಾಗಿ ಭವಿಷ್ಯದಲ್ಲಿ ಯುಗಾದಿ ಒಂದು ಭವಿಷ್ಯ ಬರುತ್ತೆ ಆಮೇಲೆ ಸಂಕ್ರಾಂತಿ ಭವಿಷ್ಯ ಅಂತ ಮಳೆ ಬೆಳೆ ಭವಿಷ್ಯ ಮಳೆ ಬೆಳೆದ್ ಸಂಕ್ರಾಂತಿ ಭವಿಷ್ಯದಲ್ಲಿ ರಾಜರ ಬಗ್ಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಬಗ್ಗೆ ಶ್ರೀಮಂತರ ಬಗ್ಗೆ ಅದು ಬರುತ್ತದಲ್ಲಿ ಸಂಕ್ರಾಂತಿ ಅವ್ರಿಗೆ ಏನು ಸರ್ಕಾರ ಕಪಾ ಇಲ್ಲ ಸಂಕ್ರಾಂತಿ ಭವಿಷ್ಯ ಏನಾಗುತ್ತೆ ಆ ಮುಂದೆ ಹೇಳಿದ ಕಾರ್ಮೋಡ ಬೋಡ ಯಾರಿಗೂ